ಸಂವಿಧಾನ ಶಿಲ್ಪಿ ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಎಂಬ ಒಂದು ಅದ್ಭುತ ಮಾತನ್ನು ಅವ್ರು ಆಡ್ತಾರೆ. ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಭೀಮಸೇನೆ ರಿಜಿಸ್ಟರ್ ಶ್ರೀಯುತ ಶಂ ಶಂಕರ್ ರಾಮಲಿಂಗಯ್ಯ ಸರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಈ ದಿವಸ ಕರ್ನಾಟಕದಾದ್ಯಂತ ಎಲ್ಲ ಮೂಲೆ ಮೂಲೆಯಲ್ಲೂ ಕೂಡ ಈ ಒಂದು ಸಂಘಟನೆ ಈಗ ಹೆಚ್ಚು ಪ್ರಸ್ತುತದಲ್ಲಿದೆ. ಜೊತೆಗೆ ಸರ್ಕಾರದ ಜೊತೆಗೆ ಅತ್ಯುತ್ತಮ ಒಡನಾಟವನ್ನು ಹೊಂದಿರತಕ್ಕಂಥ ನಮ್ಮ ಅಧ್ಯಕ್ಷರು ಜೊತೆಗೆ ನನ್ನ ಹತ್ರ ಒಂದು ಮನವಿ ಮಾಡಿದರು. ಏನಂತ ಹೇಳಿದರೆ, ಸರ್ ನೀವು ಒಂದು ಶಿವಮೊಗ್ಗ ಜಿಲ್ಲೆಯಾದ್ಯಂತ ಒಂದು ನಮ್ಮ ಘಟಕ ಯೂನಿಟನ್ನು ಓಪನ್ ಮಾಡಿಕೊಡಿ, ನಿಮಗೆ ಆ ಕೇಪಬಲ್ ಇದೆ ಅಂತ ಹೇಳಿ ನನ್ನ ಹತ್ರ ರಿಕ್ವೆಸ್ಟು ತುಂಬ ಒಂದು ವರ್ಷದಿಂದನೂ ಮಾಡ್ಕೊಳ್ತಾಯಿದ್ರು. ನನಗೆ ಸರಿಯಾದ ಒಂದು ಸಮಯ ಬೇಕಾಗಿತ್ತು. ಹಾಗಾಗಿ ನಾವು ನನ್ನ ಸೊರಬದಲ್ಲಿ ನಾನು ಎಲ್ಲ ನಮ್ಮ ಯುವ ಮುಖಂಡರ ಜೊತೆ ಮಾತಾಡಿದಾಗ ಎಲ್ಲ ಯುವಕರು ಕೂಡ ಭಾಳ ಚೆನ್ನಾಗಿ ರೆಸ್ಪಾಂಡ್ ಮಾಡಿ, ಮಾಡೋಣ ನೀವಿದ್ದಾಗ ನಾವೇನು ಹೆದರಿಕೆ ಅಂತ ಹೇಳಿ ಒಕ್ಕೊರಲ ಬೆಂಬಲವನ್ನು ಕೊಟ್ಟರು. ಹಾಗಾಗಿ ನಾವು ನಿನ್ನೆ ನಿನ್ನೆ ದಿವಸ ಮಾನ್ಯ ಸಚಿವರಾದ ಶ್ರೀಯುತ ಮಧು ಬಂಗಾರಪ್ಪ ಸರ್ ಅವರು ಕೂಡ ಬಂದರು. ಅವರಿಗೆ ನಾವು ನಮ್ಮ ಒಂದು ಘಟಕವನ್ನು ಸ್ಥಾಪನೆ ಮಾಡ್ತಿದ್ದೀವಿ, ಅದೇನು ಕೋ ಇನ್ಸಿಡೆಂಟ್ ಅನ್ನೋ ಗೊತ್ತಿಲ್ಲ, ಬಂಗಾರಧಾಮದಲ್ಲೇ ನಾವು ಮೀಟಿಂಗ್ ಕರ್ಕೊಂಡಿದ್ವಿ. ಅವ್ರು ಬಂದರು. ಬಂದಾಗ ಹೀಗೆ ಸರ್ ಅಂತ ಹೇಳಿದಾಗ ಪ್ರೀತಿಯಿಂದ ಒಂದು ಹತ್ತು ನಿಮಿಷ ಮಾತಾಡಿಸಿದ್ರು ಅವರು. ಜೊತೆಗೆ ನಮ್ಮ ಫೋಟೋ ಶೂಟೆಲ್ಲ ತೊಗೊಂಡು ಮಾಡಿ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರ ಮಾಡಿ ಅಂತ ಹೇಳಿದರು. ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಶಂಕರ್ ರಾಮಲಿಂಗ ಸರ್ ಅವರು ಸರ್ಕಾರ ಜೊತೆಯಲ್ಲಿ ಈ ಅಂಬೇಡ್ಕರ್ ಬಾಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅತಿ ಎತ್ತರದ ಇನ್ನೂರ ಐವತ್ತಡಿ ಎತ್ತರದ ಪುತ್ಥಳಿಯನ್ನು ಮಾಡಬೇಕು ಬೆಂಗಳೂರಲ್ಲಿ ಅಂತ ಅಂದ್ಕೊಂಡು ಶ್ರೀಯುತ ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವ್ರ ಹತ್ರ ಬಹಳ ಬೇಡಿಕೆ ಇಟ್ಟು ಅದನ್ನು ಆ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ಮಾಡಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ನೀವು ನೋಡ್ಬೋದು, ಅಂಬೇಡ್ಕರ್ ಅವರ ಅತಿ ಎತ್ತರದ ಪುತ್ಥಳಿ ಇಂದ ಇನ್ನೂರ ಐವತ್ತಡಿ ಎತ್ತರ ಪುತ್ಥಳಿಯನ್ನು ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ಕಾರಣಕರ್ತರಂದರೆ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀಯುತ ರಾಮಲಿಂಗ ಶಂಕರ್ ರಾಮಲಿಂಗ ಸರ್ ಅವರು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಈಗ ಸೊರಬದಲ್ಲಿ ಒಂದು ಯೂನಿಟನ್ನು ಸ್ಥಾಪನೆ ಮಾಡಿದ್ದೀವಿ. ನಮ್ಮ ಯುವಕರು ತುಂಬ ಬೆಂಬಲ ಕೊಟ್ಟಿದ್ದಾರೆ. ಜೊತೆಗೆ ಒಳ್ಳೆಯ ಒಂದು ಚಿಂತನೆ, ಯಾರಿಗೇ ಅನ್ಯಾಯ ಆಗಲಿ, ಯಾರಿಗೇ ಅನ್ಯಾಯ ಆದರೂ ಕೂಡ ಅವರ ವಿರುದ್ಧ ಧ್ವನಿ ಎತ್ತಕ್ಕೆ ನಮ್ಮೆಲ್ಲ ಯುವ ಮುಖಂಡರು ಕೂಡ ಒಗ್ಗಟ್ಟಾಗಿದ್ದೀವಿ. ಅದು ಯಾವುದೇ ಜಾತಿ ಧರ್ಮ ಅಂತ ಇಲ್ಲ, ಯಾರು ಬೇಕಾದರೂ ನಮ್ಮ ಸಂಘಟನೆಯಲ್ಲಿ ಬಂದು ಅವರ ನೋವನ್ನು ಹಂಚ್ಕೊಂಡ್ರೆ, ಅವರಿಗಾದ ಕಷ್ಟವನ್ನು ಹಂಚ್ಕೊಂಡ್ರೆ ನಾವು ಹೋರಾಟದಲ್ಲಿ ಭಾಗಿಯಾಗಿ ಸದಾ ಸಿದ್ಧ ಅಂತ ಹೇಳ್ತಾ, ಜೊತೆಗೆ ಅಂಬೇಡ್ಕರ್ ಅವರು ಸಮ ಸಮಾಜವನ್ನು ಸ್ಥಾಪನೆ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ ಸಂವಿಧಾನದ ಅಡಿಯಲ್ಲಿ. ಹಾಗೆ ನೀವು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ನೋಡ್ಬೋದು, ನೀವು ಅನುಭವ ಮಂಟಪದ ಅಡಿಯಲ್ಲಿ ಎಲ್ಲ ಜಾತಿ ಧರ್ಮವನ್ನು ತೊಡೆದು ಎಲ್ಲರೂ ಒಂದೇ ಎಂಬ ಭಾವನೆಯನ್ನು ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣನವರು ಈ ಸಮಾಜಕ್ಕೆ ನೀಡಿದ್ದಾರೆ. ಅದರ ಅಡಿಯಲ್ಲಿ ಈಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗತ್ತಿನಲ್ಲೇ ಬೃಹತ್ ಸಂವಿಧಾನವನ್ನು ನೀಡಿದ್ದಾರೆ. ಅದರಲ್ಲಿ ಎಲ್ಲ ಜಾತಿ ಧರ್ಮ ಎಲ್ಲರಿಗೂ ಕೂಡ ಸಮಾನವಾದ ಅವಕಾಶವನ್ನು ಕೊಟ್ಟಿದ್ದಾರೆ. ಜೊತೆಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಆ ಮೀಸಲಾತಿ ಅಡಿಯಲ್ಲಿ ಎಲ್ಲ ಸಮಾಜದವರು, ಎಲ್ಲ ಧರ್ಮದವರು ಕೂಡ ತಮ್ಮ ಒಂದು ಉತ್ತಮ ಜೀವನವನ್ನು ಸಾಗಿಸೋದಕ್ಕೆ, ಜೊತೆಗೆ ಇಡೀ ಪ್ರಪಂಚದಲ್ಲೇ ಸ್ಟೇಬಲ್ ಆಗಿರತಕ್ಕಂಥ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಇವತ್ತು ನೇಪಾಳಲ್ಲಿ ನೋಡಿರ್ಬೋದು, ಇದ್ರ ಹಿಂದೆ ನೀವು ಅಮೇರಿಕದಲ್ಲೇ ಕೂಡ ಯಾವ ರೀತಿ ಒಂದು ಪಲ್ಲಟ ಆಗಿತ್ತು ಅನ್ನೋದನ್ನು ನೋಡ್ಬೋದು. ಆದರೆ ಭಾರತ ಅನ್ನೋ ಒಂದು ದೇಶ ವಿವಿಧ ಸಂಸ್ಕೃತಿ, ವಿವಿಧ ಜಾತಿ, ಎಲ್ಲ ಧರ್ಮೀಯರು ಕೂಡಿರ್ತಕ್ಕಂಥ ಈ ಒಂದು ಭಾರತದಲ್ಲಿ ಸಂವಿಧಾನಕ್ಕೆ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಈವನ್ ಕೂಡ ನ್ಯಾಯಮೂರ್ತಿಗಳು ಕೂಡ ಆ ಮಾತನ್ನು ಹೇಳಿದ್ದಾರೆ, ಪ್ರಪಂಚದಲ್ಲಿ ಅದ್ಭುತವಾದ ಸಂವಿಧಾನವನ್ನು ನಮ್ಮ ದೇಶ ಹೊಂದಿದೆ ಅಂತ ಹೇಳಿ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಅವರ ಮಾರ್ಗದರ್ಶನದ ಅಡಿಯಲ್ಲಿ ಯಾರಿಗೇ ಅನ್ಯಾಯ ಆಗಿರಲಿ, ಅದು ಯಾವುದೇ ಸಮುದಾಯ ಆಗಲಿ, ಎಸ್ ಸಿ ಎಸ್ ಟಿ ಅಂತ ಅಲ್ಲ, ಹಿಂದುಳಿದ ವರ್ಗ ಆಗಿರ್ಬೋದು ಅಥವಾ ಉನ್ನತ ಉನ್ನತ ಜಾತಿ ಯಾರೇ ಆಗಿರ್ಬೋದು, ಅವ್ರಿಗೆ ಅನ್ಯಾಯ ಆಗಿ ಅವರೇನಾದರೂ ನಮ್ಮ ಎದುರಿಗೆ ಬಂದಾಗ ನಮ್ಮ ಯುವ ಮುಖಂಡರುಗಳು ಮತ್ತು ಯುವ ನಮ್ಮ ಸಂಘಟನೆ ನೇತಾರರು ಅವ್ರ ಬೆನ್ನು ಹಿಂದಿರ್ತೀವಿ ಅಂತ ಹೇಳ್ತಾ ಈ ಒಂದು ಸುದ್ದಿಯನ್ನು ಬಿತ್ತರ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಶಶಿಧ್ವನಿ ಸಂಪಾದಕರಾದ ಶ್ರೀಯುತ ಶಶಿಕಾಂತ್ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಈ ಮೂಲಕ, ವಾಹಿನಿ ಮೂಲಕ ನಿಮಗೆ ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜ್ಞಾನಸೂರ್ಯ, ಮಹಾ ಮಾನವತಾವಾದಿ, ಸಂವಿಧಾನ ಶಿಲ್ಪಿ, ಸಮಾನತೆಯ ಹರಿಕಾರ ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕ ಆದಂತಹ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒಂದು ಒಳ್ಳೆಯ ಕಾನ್ಸ್ಟಿಟ್ಯೂಷನನ್ನು ನೀಡಿದ್ದಾರೆ. ಜಗತ್ತಿನಲ್ಲೇ ಅತ್ಯಂತ ದೊಡ್ಡದಾದ ಹಾಗೂ ಲಿಖಿತ ಸಂವಿಧಾನವನ್ನು ನಮಗೆ ನೀಡಿದ್ದಾರೆ. ನೀವು ನೋಡಿರ್ಬೋದು, ಸ್ವತಂತ್ರ ಬಂದಾದ ಮೇಲೆ ನಮಗೆ ನಮ್ಮದೇ ಆದ ಒಂದು ಕಾನ್ಸ್ಟಿಟ್ಯೂಷನ್ ಬೇಕಿತ್ತು. ಅದಕ್ಕೆ ದೊಡ್ಡ ದೊಡ್ಡ ಲೀಡರ್ಸ್ ಅವರು, ನೀವು ಗೊತ್ತಿರ್ಬೋದು, ಹೊರದೇಶದಿಂದ ಸಂವಿಧಾನ ತಜ್ಞರನ್ನು ಕರೆಸೋಕ್ಕೆ ಪ್ರಯತ್ನ ಪಟ್ಟಿದ್ದರು. ಆದರೆ ನಮ್ಮ ಮಹಾತ್ಮ ಗಾಂಧೀಜಿಯವರು, ಇಲ್ಲ, ಭಾರತದಲ್ಲಿ ಅಂತ ಮೇಧಾವಿ ಇದ್ದಾರೆ, ಅವ್ರ ಹತ್ರ ಯಾಕೆ ನಾವು ಸಂವಿಧಾನವನ್ನು ಬರೆಸಬಾರ್ದು ಅನ್ನೋ ಒಂದು ಸಂದೇಶವನ್ನು ನೀಡ್ತಾರೆ. ಅದು ಯಾರು ಅಂತ ಕೇಳಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಿ ಹೆಸರನ್ನು ಸೂಚಿಸ್ತಾರೆ. ಅವರು ಭಾಳ ಮೇಧಾವಿ. ಮನೆಯಲ್ಲೇ ಕೂಡ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಬುಕ್ಗಳನ್ನು ಮನೆಯಲ್ಲೇ ಕೂಡ ಇಟ್ಕೊಂಡಿದ್ರು. ಅಂದರೆ ಮನೆಯಲ್ಲೇ ಲೈಬ್ರರಿಯನ್ನು ಮಾಡ್ಕೊಂಡಿದ್ರು. ನೀವು ಲಂಡನ್ ಲೈಬ್ರರಿಲಿ ಹೋದಾಗ ಅವರ ಓದು ಮತ್ತು ಇದನ್ನು ಕೇಳಿದಾಗ, ಫೀಡ್ಬ್ಯಾಕ್ ಕೇಳಿದಾಗ ಯಾರು ಹೆಚ್ಚಾಗಿ ಓದ್ತಾ ಇದ್ರು ಅಂದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನೇ ಸೂಚಿಸ್ತಾರೆ. ಹಾಗಾಗಿ ಜಗತ್ತಿನಲ್ಲೇ ಅತ್ಯಂತ ಹೆಚ್ಚು ಮೇಧಾವಿ, ಹೆಚ್ಚು ಹೆಚ್ಚು ಡಾಕ್ಟರೇಟ್ ಪದವಿಯನ್ನು ಯಾರಾದರೂ ಪಡೆದಿದ್ದಾರೆ ಅಂದರೆ ಅದು one and only Doctor Baba Saheb Ambedkar ಮಾತ್ರ ಅಂತ ಅನ್ನೋದನ್ನು ತಮ್ಮ ಗಮನಕ್ಕೆ ತಯಬಯಸ್ತೇನೆ.